ಬೆಳಗಾವಿ ಲೋಕಸಭೆ ಕ್ಷೇತ್ರದಲ್ಲಿ ಪಂಚಮಸಾಲಿ ಫೈಟ್. ಬೆಳಗಾವಿ ಲೋಕಸಭೆ ಕ್ಷೇತ್ರದಲ್ಲಿ ಪಂಚಮಸಾಲಿ ಫೈಟ್. ಪಂಚಮಸಾಲಿ ಮತ ಸೆಳೆಯೋದಕ್ಕೆ ಜಿದ್ದಿಗೆ ಬಿದ್ದಿದ್ದಾರೆ ನಾಯಕರು. ನನ್ನ ಮೈಯಲ್ಲಿ ಹರಿತಾ ಇರೋದು ಚೆನ್ನಮ್ಮನ ರಕ್ತ, ಪುತ್ರನ ಮೈಯಲ್ಲಿ ಹರಿತಾ ಇರೋದು ಪಂಚಮಸಾಲಿ ರಕ್ತ. ಬೆಳಗಾವಿಯಲ್ಲಿ ಈ ರೀತಿ Lakshmi Hebbalkar ಹೇಳಿಕೆಯನ್ನ ಕೊಟ್ಟಿದ್ರು. Lakshmi Hebbalkar ಹೇಳಿಕೆಯ ವಿರುದ್ಧ Murugesh Nirani ಗುಡುಗಿದ್ದಾರೆ. Lakshmi Hebbalkar ಪಂಚಮಸಾಲಿ ಅಲ್ಲ, ಬಣಜಿಗರು. ಲಕ್ಷ್ಮೀಪತಿ ರವೀಂದ್ರ ಹೆಬ್ಬಾಳ್ಕರ್ ಬಣಜಿಗ ಸಮಾಜ, ಸಮಾಜದ ಮತ ಸೆಳೆಯೋದಕ್ಕೆ ಪಂಚಮಸಾಲಿ ಅಂತ ಹೇಳ್ತಾ ಇದ್ದಾರೆ ಅಂತ Murugesh Nirani ಗುಡುಗಿದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಪಂಚಮಸಾಲಿ ಫೈಟ್. ಇನ್ನು ಏನ್ ಹೇಳಿದ್ದಾರೆ ಸಚಿವೆ Lakshmi Hebbalkar, ಅದಕ್ಕೆ Murugesh Nirani ಯಾವ ರೀತಿ ತಿರುಗೇಟು ಕೊಟ್ಟಿದ್ದಾರೆ ನೋಡೋಣ ಬನ್ನಿ.
ನನ್ನ ಮೈಯಲ್ಲಿ ರಾಣಿ ಕಿತ್ತೂರು ಚೆನ್ನಮ್ಮನಳ ರಕ್ತ ಹರಿತಾ ಇದೆ. ನನ್ನ ಮಗನ ಮೈಯಲ್ಲಿ ಬಹಳ ಸ್ವಾಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ, ಪಂಚಮಸಾಲಿ ರಕ್ತ. ಆದರೆ ನಾವು ಬಸವಣ್ಣನವರ ತತ್ವವನ್ನು ನಂಬಿದಂಥವ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದರ್ಶನ, ಅವರ ಸಂವಿಧಾನವನ್ನು ಒಪ್ಕೊಂಡಂಥವ್ರು, ಬಸವಣ್ಣ ಹೇಳ್ದ ಹಾಗೆ ನಡ್ಕೊಳ್ಳುವಂಥವ್ರು. ಯಾರು ಈ ರೀತಿ ಮಾತನಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಅವ್ರಿಗೆ ಎಲ್ಲಿ ಬುದ್ಧಿ ಭ್ರಮಣೆ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸಹೋದರಿ Lakshmi Hebbalkar ಅವರು ಪದೇ ಪದೇ ನಾವು ಕಿತ್ತೂರು ಚೆನ್ನಮ್ಮನ ವಂಶಸ್ಥರು, ಅವ್ರ ರಕ್ತ ಹಂಚ್ಕೊಂಡೇ ಹುಟ್ಟಿದೀವಿ ಅನ್ನುವಂಥ ಮಾತನ್ನು ಅವರಷ್ಟೇ ನಾವು ವೀರರು, ಸೂರರು, ಧೀರರು ಅದೇನುವಂಥದ್ದನ್ನು ಮಾತಾಡ್ತಾರೆ. ನಾನೊಂದು ಸ್ಪಷ್ಟೀಕರಣ ಕೊಡುವಂಥದ್ದು, ತಾಯಿ ವೀರರಾಣಿ ಕಿತ್ತೂರು ಚೆನ್ನಮ್ಮಗೆ ಸರಿ ಆಗುವುದು ಅಂತ ಇಡೀ ಕರ್ನಾಟಕದಲ್ಲೆಲ್ಲ ದೇಶದಲ್ಲಿ ಯಾರೂ ಹುಟ್ಟಿಲ್ಲ. ಯಾಕಂದ್ರೆ ಅಂಥ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಅವರು ತೊಡೆತಟ್ಟಿ ಅವ್ರನ್ನ ಹಿಮ್ಮೆಟ್ಟಿಸಿರುವಂಥದ್ದು ಇಡೀ ಹೆಣ್ಣು ಕುಲಕ್ಕೆ ಒಂದು ಧೀರ ಮತ್ತು ವೀರ ಆ ಸಾಮರ್ಥ್ಯವನ್ನು ಹೇಳಬೇಕಾದಂದರೆ ಅದಕ್ಕೆ ಮತ್ತೊಂದು ಉದಾಹರಣೆ ಇಲ್ಲ, ಅದೇ ತಾಯಿ ವೀರರಾಣಿ ಕಿತ್ತೂರು ಚೆನ್ನಮ್ಮ. ನಾನು ಹೇಳ್ತಾ ಇರುವಂಥ ಸ್ಪಷ್ಟೀಕರಣ ಕೊಡ್ತಾ ಇರುವಂಥದ್ದು, ಲಕ್ಷ್ಮೀ ಹೊಟ್ಟಿಹೊಳಿಯವರು ಅವರು ವೀರಶೈವ ಲಿಂಗಾಯತ ಪಂಚಮಸಾಲಿ, ರವೀಂದ್ರ ಹೆಬ್ಬಾಳ್ಕರ್ ಅವರು ವೀರಶೈವ ಲಿಂಗಾಯತ ಬನಜ್ಗ. ಒಂದು ವೇಳೆ ಮದುವೆ ಆದಮೇಲೆ ಗಂಡನ ಸರ್ನೇಮು ಮತ್ತು ಗಂಡನ ಕಮ್ಯುನಿಟಿ ಬರ್ತಾ ಇದೆ. ಅವಾಗ ಮೃಣಾಲ್ ವೀರೇಂದ್ರ ರವೀಂದ್ರ ಹೆಬ್ಬಾಳ್ಕರ್ ಅವರು ಆ ಗಣ ತಂದೆಯ ಕಮ್ಯುನಿಟಿನಲ್ಲಿ ಬರ್ತಾ ಇರೋದ್ರಿಂದ ಅವ್ರಿಗೆ ಭಾಳ ಸ್ಪಷ್ಟವಾಗಿ ಅನಿಸ್ತದೆ ಅವರು ವೀರಶೈವ ಲಿಂಗಾಯತ ಬನಜ್ಗ. ಅದರ ಸಲುವಾಗಿ ಅವ್ರು ಪದೇ ಪದೇ ಇದನ್ನು ಬೆನ್ತಟ್ಟಿ ಹೇಳುವಂಥದ್ದು ಹೋಟಿನ ಆಸೆ ಸಲುವಾಗಿ ಮಾಡ್ತಾ ಇದ್ದಾರೆ. ಅದು ದಯವಿಟ್ಟು ಅದನ್ನು ರಿಪೀಟ್ ಮಾಡಬಾರ್ದು.
ಅಂದ್ರೆ ಪಂಚಮಸಾಲಿ ಮತಗಳನ್ನು ಸೆಳೆಯುವ ಸಲುವಾಗಿ.
ಭಾಳ ಸ್ಪಷ್ಟವಾಗಿ ಅನಿಸ್ತಾ ಇದೆಯಲ್ಲ.
ಹೆಬ್ಬಾಳ್ಕರ್ ಪಂಚಮಸಾಲಿ ಅಲ್ಲ ಎಂಬ ನಿರಾಣಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಯಮೃತ್ಯುಂಜಯ ಶ್ರೀಗಳು ನಿರಾಣಿ ಮಾತಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ರನ್ನ ನಮ್ಮವರೇ ಅಂತ ನಾವು ಒಪ್ಕೊಂಡಾಗಿದೆ. ಹೆಬ್ಬಾಳ್ಕರ್
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Hebbalkar ಮೀಸಲಾತಿ ಹೋರಾಟದಲ್ಲಿ ಪಾಲ್ಗೊಂಡಿದ್ರು, ಮತ್ತೊಮ್ಮೆ ಅವರ ಜಾತಿ ಅಥವಾ ಮೂಲವನ್ನ ಯಾಕೆ ಕೆದುಕೋದು? ಟೀಕೆ ಮಾಡಿದವರ ವಿರುದ್ಧ ಜಿಲ್ಲಾ ಘಟಕ ಪ್ರತಿಕ್ರಿಯೆ ಕೊಡಲಿದೆ ಅಂತ ನಿರಾಣಿ ಮಾತಿಗೆ ಜಯಮೃತ್ಯುಂಜಯ ಶ್ರೀಗಳು ತಿರುಗೇಟು ಕೊಟ್ಟಿದ್ದಾರೆ. ಹೆಬ್ಬಾಳ್ಕರ್ ಪಂಚಮಸಾಲಿ ಅಲ್ಲ ಎಂಬ ನಿರಾಣಿ ಹೇಳಿಕೆಗೆ ಸಂಬಂಧಪಟ್ಟಂತೆ ಬಣಜಿಗ ಸಮುದಾಯದವರು ಪಂಚಮಸಾಲಿ ಅಲ್ಲ, ವೀರಶೈವ ಲಿಂಗಾಯತ ಬಣಜಿಗ ಸಮುದಾಯ ಅಂತ ಹೇಳಿದ್ದಕ್ಕೆ ಇಲ್ಲಿ Murugesh Nirani ಮಾತಿಗೆ ಜಯಮೃತ್ಯುಂಜಯ ಶ್ರೀಗಳು ತಿರುಗೇಟು ಕೊಟ್ಟಿರೋದು.
ನೋಡ್ರಿ, Lakshmi Hebbalkar ಅವರು ಮೀಸಲಾತಿ ಚಳವಳಿಯಲ್ಲಿ ತಮ್ಮನ್ನು ತಾವು ತೋರಿಸ್ಕೊಂಡಿದ್ರು. ಅವರ ಸಮುದಾಯದ ಹೋರಾಟದಲ್ಲಿ ಭಾಗವಹಿಸಿದ ಕಾರಣಕ್ಕೆ ಅವ್ರನ್ನ ಇಡೀ ಸಮಾಜ ನಮ್ಮವರಂತೇಳಿ ನಾವು ಒಪ್ಕೊಂಬಿಟ್ಟಿದ್ದೀವಿ. ಆ ಕಾರಣಕ್ಕೋಸ್ಕರ ಯಾರೋ ಒಬ್ಬರು ಏನೇನೋ ಮಾತಾಡ್ತಾರಂತ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗೋದಿಲ್ಲ. ನಮ್ಮ ಸಮಾಜ ಸಂಘಟಕರು ನಾಳೆ ದಿವಸ ಪ್ರತಿಕ್ರಿಯೆ ಕೊಡ್ತಾರೆ. ಹಾಗಾಗಿ ನಮ್ಮ ಮೀಸಲಾತಿ ಚಳವಳಿ ಅನೇಕ ಜನರು ಹೋರಾಟಕ್ಕೆ ಧುಮುಕಿಸ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ನಮ್ಮ ಜೊತೆ ಗುರ್ಸ್ಕೊಂಡಿದ್ದಾರೆ, ಹೋರಾಟ ಬೆಂಬಲ ಕೊಟ್ಟರು ಅಂತೇಳಿ ಅಂತಂದರೆ ಅವ್ರು ನಮ್ಮವರಾಗಿರೋ ಕಾರಣಕ್ಕೋಸ್ಕರ ಬೆಂಬಲ ಕೊಟ್ಟಿರ್ತಾರೆ, ನಮ್ಮವರಾಗ ಸ್ಥಾನಕ್ಕೆ ಹೋರಾಟ ಧುಮುಕಿರ್ತಾರೆ. ಆಗ ವಿನಾಕಾರಣ ಆ ರೀತಿ ಯಾರೂ ಸಹ ಯಾವುದೇ ರೀತಿ ವಿಷಯಾಂತರ ಮಾಡಿ ಅವ್ರ ಮನಸ್ಸಿಗೆ ನೋವಾಗುವಂತ ಹೇಳ್ಕೊಂಡು ಯಾರೂ ಸಹ ಕೊಡಬಾರ್ದು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಮೃಣಾಲ್ ಹೆಬ್ಬಾಳ್ಕರ್ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಪಂಚಮಸಾಲಿ ಅಲ್ಲ.
ಅಲ್ಲ, ನಾನು ಅದ್ರ ಬಗ್ಗೆ ಏನು ಹೇಳಕ್ಕೂ ನನಗೇನಪ್ಪ, ಆ ಅಮ್ಮವರು ಇವತ್ತು ಹೋರಾಟದ ಧುಮುಕಿದ್ದಾರೆ, ಸ್ಪಂದನೆ ಮಾಡಿದ್ದಾರೆ, ಆ ಒಂದು ಗೌರವ, ಆ ಒಂದು ಅಭಿಮಾನ ಅವ್ರ ಮೇಲೆ ಇದ್ದೇ ಐತಿ. ಆ ಕಾರಣಕ್ಕೋಸ್ಕರವಾಗಿ ಹೋರಾಟದ ಯಾರೇ ಇಲ್ಲ, ಅವರೊಬ್ಬರೇ ಅಂತಲ್ಲ, ಯಾರು ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂಥವ್ರ ಪರವಾಗಿ ಸಮಾಜ ಯಾವತ್ತೂ ಅವ್ರ ಬಗ್ಗೆ ಒಳ್ಳೆಯ ಅಭಿಮಾನವನ್ನು ಹೊಂದಿರುತ್ತೆ. ಆ ಹಿನ್ನೆಲೆ ಒಳಗೆ ಅವ್ರ ಬಗ್ಗೆ ಏನಾದರೂ ಟೀಕೆ ಟಿಪ್ಪಣಿ ಯಾರೇ ಮಾಡಿದ್ರು ಸಹ ನಮ್ಮ ಸಮಾಜ ಜಿಲ್ಲಾ ಘಟಕದವರು ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನು ಕೊಡ್ತಾರೆ.
ಅಂದ್ರೆ ಇವ್ರು ಪಂಚಮಸಾಲಿ ಹೌದು ಅಲ್ಲೋ ಅನ್ನೋದು ಗೊಂದಲ ಇದೆ. ಅದನ್ನು ಕ್ಲಾರಿಟಿ ಸಮಾಜದ ಗುರುಗಳಾಗಿ.
ಅಲ್ಲ, ಈಗ ಇಡೀ ಜಗ ಈಗ ಇಡೀ ಜಗತ್ತಿಗೆ ಗೊತ್ತಿದೆ, ಮೀಸಲಾತಿ ಹೋರಾಟದಲ್ಲಿ ಯಾರು ಮುಂಚೂಣಿಗದ ಅವರೆಲ್ಲರೂ ನಮ್ಮವರನ್ನ ಕಾರಣಕ್ಕೆ ನಾನು ಸಮಾಜ ಒಪ್ಕೊಂಡೈತಿ. ಅವ್ರು ನಮ್ಮವರಂತ ಗೊತ್ತಾದಮೇಲೆ ಮತ್ತದ್ರ ಬಗ್ಗೆ ಜಾತಿ ಬಗ್ಗೆ ಮಾತಾಡೋದು ಯಾಕೆ, ಎಷ್ಟು ಮಟ್ಟಿಗೆ ಸರಿ, ಅದು ನೋಡೋದೇ ಬೇಡ ಅಂತಿಲ್ಲ. ನಮ್ಮವರಾಗಿ ಕಾರಣಕ್ಕೋಸ್ಕರ ದುಡಿತಾರೆ, ನಮ್ಮವರಾಗ ಬೆಂಬಲ ಕೊಟ್ಟರೆ ಅಂದಮೇಲೆ ಮತ್ತೆ ಅವರನ್ನು ಮೂಲ ಕೆದಕುವಂಥ ಪ್ರಯತ್ನ ಯಾರೂ ಸಹ ಮಾಡೋದು ಬೇಡ ಅಂತ ಹೇಳಕ್ಕೆ ಇಚ್ಛೆ.
ಹೆಬ್ಬಾಳ್ಕರ್ ಅವರು ಮೂರು ತಿಂಗಳಲ್ಲಿ ಮೀಸಲಾತಿ ಕೊಡಿಸ್ತೀವಿ ಸರ್ಕಾರ ಬಂದಾದ ಮೇಲೆ ಸೊ ಅನ್ನುವಂಥ ಮಾತನ್ನ ಭರವಸೆಯನ್ನ ಕೊಟ್ಟಿದ್ರು. ಈ ಸರಿ ಆಗಿಲ್ಲ ಅವ್ರಿಗೆ. ಸಮಾಜದ ಜನರನ್ನ ಆ, ಸಮಾಜದ ಹೆಸರ ಮೇಲೆ ಸಚಿವರಾಗಿ ಆಯ್ಕೆಯಾಗಿ ಬಂದಾರ. ಸೊ ಈಗ ಅವರು ರಿಸೈನ್ ಕೊಡ್ಲಿ, ಮೀಸಲಾತಿ ಕೊಟ್ಟ ಮೇಲೆ ಬೇಕಾದ್ರ ಮತ್ತ ಸಚಿವರಾಗ್ಲಿ ಅನ್ನುವಂಥದ್ದನ್ನ ನಿರಾಣಿ ಅವರು
ಮರಳಿ ಮತ್ತೆ ಮಂತ್ರಿ ಆಗಲಿ.
ಇಲ್ಲ ಇಲ್ಲ, ಅದು ನಾನು ಅದಕ್ಕೆ ನಾನು ಐತಲ್ಲ, ಚುನಾವಣೆಯ ಸಂದರ್ಭದಲ್ಲಿ ಯಾವುದೇ ಪ್ರತಿಕ್ರಿಯೆ ಕೊಡಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ದೇನೆ.
ಡಿಮಾಂಡ್.
ಬಟ್ ನೀವೆಲ್ಲರೂ ಬಂದಿರೋ ಕಾರಣಕ್ಕೆ ಮೀಸಲಾತಿ ಬಗ್ಗೆ ಕೇಳೋದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ. ಅದನ್ನು ಅವರು ಸರಿಯಾಗಿ ಸರಿಯಾದ ಸಮಯಕ್ಕೆ ಅವರೇ ಉತ್ತರ ಕೊಡ್ತಾರೆ ಪ್ರತಿ ಅದೇನಂತ.
ಈಗ ನಿರಾಣಿ ಅವರು ಸುಳ್ಳು
ಅಲ್ಲ, ನಾನು ನಿರಾಣಿ ಅವರು ಬಗ್ಗೆ ನಾನು ಏನೂ ಹೇಳಕ್ಕೆ ಹೋಗೋದಿಲ್ಲ, ಅವ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ. ಅವ್ರಿಗೆ ನಮ್ಮ ಜಿಲ್ಲಾ ಘಟಕದ ಪ್ರತಿಕ್ರಿಯೆ ಕೊಡ್ತಾರೆ. ನನಗೇನಪ್ಪ ಅಂದರೆ ಮೇಡಮ್ ಅವರು ಹೋರಾಟದಲ್ಲಿ ಆರಾಮದಿಂದ ಗುರುಸ್ಕೊಂಡಿದ್ದಾರೆ,
ಅಂದ್ರೆ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಯಾವತ್ತಿರಲು ಪಂಚಮಸಾಲಿ ಅವರೇ.
ಅದು ಸತ್ಯ ಅಲ್ಲ. ಮತ್ತೆ ಆಗ ಇದಕ್ಕೆ ಬಂದಾರೆ, ಮತ್ತೆ ಅದನ್ನ ಯಾಕೆ ಹೊಡೆದು ಹೇಳಕ್ಕೆ ಹೋಗೋದು?
ಅದೇ ಅದೇ ಹಾ.
ನಮ್ಮವರನ್ನ ಅಭಿಮಾನಕ್ಕೋಸ್ಕರ ಈ ಸಮಾಜದ ಪರವಾಗಿ ಅವರು ಸಹ ಧ್ವನಿ ಎತ್ತು.
ಇವಾಗ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ಈಗ ಬೆಳಗಾವಿಯಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸಹದೇವ್ ಮಾನೆ, ಇಲ್ಲಿ ಜಯಮೃತ್ಯುಂಜಯ ಶ್ರೀಗಳೊಂದು ಪ್ರತಿಕ್ರಿಯೆ ಕೊಟ್ಟರು, ಈತ Lakshmi Hebbalkar ಕೊಟ್ಟಂತಹ ಹೇಳಿಕೆ Murugesh Nirani ಅವರು ತಿರುಗೇಟು ಕೊಟ್ಟಿದ್ದಾರೆ. ಒಟ್ಟಾರೆ ಈ ಸಮುದಾಯ ವಿಚಾರವಾಗಿ ಸಾಕಷ್ಟು ಚರ್ಚೆ, ಒಂದಷ್ಟು ವಾಗ್ಯುದ್ಧ ನಡೀತಾ ಇದೆ. ಸೊ ಇದು ಎಲ್ಲಿ ತನಕ ಹೋಗಿ ಮುಟ್ಬೋದು ಅಂತ ಅನ್ಸುತ್ತೆ? ಮತ್ತೆ ಈಗ ಇಲ್ಲಿ ಜಿಲ್ಲಾ ಘಟಕ ಮಧ್ಯಪ್ರವೇಶ ಮಾಡಿದ್ರೆ ಈ ಒಂದು ವಿಚಾರ ಯಾವ ಮಟ್ಟಕ್ಕೆ ಹೋಗಬಹುದು ಅಂತ?
ಹೌದು ಸುಕನ್ಯಾ, ಒಂದು ಕಡೆ ಬೆಳಗಾವಿಯಲ್ಲಿ ಚುನಾವಣಾ ರಣಕಣ ರಂಗೇರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಸದ್ಯಕ್ಕೆ ಈಗ ಪಂಚಮಸಾಲಿ ಮತಗಳನ್ನ ಸೆಳೆಯೋಕೆ ಸಾಕಷ್ಟು ತಂತ್ರಗಾರಿಕೆಯನ್ನ ಎರಡೂ ಪಕ್ಷದವರು ಮಾಡ್ತಾ ಇರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಸದ್ಯ ಈಗ ಸಚಿವೆ Lakshmi Hebbalkar ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು Congress ನಿಂದ ಸ್ಪರ್ಧೆ ಮಾಡಿದ್ದಾರೆ. ಸೊ ಅವರು ಪಂಚಮಸಾಲಿ ಮತಗಳನ್ನ ಸೆಳೆಯೋಕೆ ಏನು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಮುಖ್ಯವಾಗಿ ಇಲ್ಲಿವರೆಗೂ ಕೂಡ ಜಾತಿಯನ್ನ ಕೆದಕದಂತಹ ನಿರಾಣಿಯವರು ಸದ್ಯ ಈಗ ಬೆಳಗಾವಿಗೆ ಬಂದು Lakshmi Hebbalkar ಅವರ ಜಾತಿಯನ್ನ ಕೆಣಕುವಂತ ಕೆಲಸವನ್ನ ಮಾಡಿದ್ರು. ಖುದ್ದು ಏನು ನಿರಾಣಿಯವರು Lakshmi Hebbalkar ಅವರು ಪಂಚಮಸಾಲಿ ಅಲ್ಲ ಬನಜಿಗ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಆ ಇದಕ್ಕೆ ಉತ್ತರ ಕೊಟ್ಟಂತಹ Lakshmi Hebbalkar ಅವರು ಪಂಚಮಸಾಲಿ ಸಮುದಾಯದ ರಕ್ತ ನನ್ನ ಮಗನ ಮೈಯಲ್ಲಿ ಹರಿತಾ ಇದೆ, ಅದರ ಜೊತೆಗೆ ಚೆನ್ನಮ್ಮನ ವಂಶದ ರಕ್ತ ನಮ್ಮ ಮೈಯಲ್ಲಿ ಹರಿತಾ ಇದೆ ಅನ್ನುವಂತ ಮಾತನ್ನ Lakshmi Hebbalkar ಅವರು ಹೇಳಿದ್ರು. ಇದ ಈ ಎಲ್ಲ ಬೆಳವಣಿಗೆ ಮಧ್ಯೆ ಈಗ ಪಂಚಮಸಾಲಿ ಶ್ರೀಗಳು ಈ ಒಂದು ಪ್ರಕರಣ ಏನು ವಿಷಯಕ್ಕೆ ಎಂಟ್ರಿಯನ್ನು ಕೊಟ್ಟಿರುವಂತದ್ದು. ಮುಖ್ಯವಾಗಿ Lakshmi Hebbalkar ಅವರು ಮೀಸಲಾತಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದವರು, ಸೊ ಮೀಸಲಾತಿ ಹೋರಾಟವನ್ನ ತೆಗೆದುಕೊಂಡು ಹೋದಂತವರು. ಇಂಥವರ ಬಗ್ಗೆ ಈಗ ನಿರಾಣಿಯವರು ಈ ರೀತಿ ಮಾತಾಡ್ತಾ ಇರುವಂತದ್ದು ಸರಿಯಲ್ಲ ಅನ್ನುವಂತ ಮಾತನ್ನ ಹೇಳಿರುವಂತದ್ದು. ಅದರ ಜೊತೆಗೆ ಒಂದೇ ಸಮುದಾಯದವರು ಒಂದೇ ಕುಟುಂಬದವರು ನಾವೆಲ್ಲರೂ ಕೂಡ ಈ ರೀತಿ ಕೆದಕುವಂತದ್ದು ಕೂಡ ಸರಿಯಲ್ಲ ಅನ್ನುವಂತ ಮಾತನ್ನ ನಿರಾ ಏನು ನಿರಾಣಿಯವರಿಗೆ ಪಂಚಮಸಾಲಿ ಶ್ರೀಗಳು ಹೇಳಿರುವಂತದ್ದು. ಅದರ ಜೊತೆಗೆ ಇನ್ನೊಂದು ಸ್ಪಷ್ಟೀಕರಣ ಕೂಡ ಕೊಟ್ಟಿರುವಂತದ್ದು, Lakshmi Hebbalkar ಅವರು ಪಂಚಮಸಾಲಿ ಸಮುದಾಯದವರೇ, ಸ ಪಂಚಮಸಾಲಿ ಸಮುದಾಯದವರು ಆಗಿರುವಂತಹ ಕಾರಣಕ್ಕಾಗಿ ಅವರು ಈ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದವರು. ಸೊ ಹೀಗಾಗಿ ಈ ರೀತಿ ಮಾತಾಡುವಂಥದ್ದು ಸರಿಯಲ್ಲ ಅನ್ನುವಂತ ಮಾತನ್ನು ಕೂಡ ಪಂಚಮಸಾಲಿ ಶ್ರೀಗಳು ನಿರಾಣಿಯವರಿಗೆ ಕೂಡ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಒಟ್ಟಾರೆ ಈ ಒಂದು ಜಾತಿ ಅಸ್ತ್ರ ಪ್ರಯೋಗ ಏನಿದೆ ಸದ್ಯಕ್ಕೆ ಈಗ ಇನ್ನೂ ಕೂಡ ಕಾವು ಪಡೆದುಕೊಂಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಇದಕ್ಕೆ ನಿರಾಣಿಯವರು ಯಾವ ರೀತಿ ಉತ್ತರ ಕೊಡ್ತಾರೆ ಮತ್ತು Lakshmi Hebbalkar ಅವರು ಕೂಡ ಹೇಗೆ ಪ್ರತಿಕ್ರಿಯಿಸ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಿದೆ ಸುಕನ್ಯಾ.
ಓಕೆ, ಧನ್ಯವಾದ ಸಹದೇವ್.